ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಕಾರ್ಯಕ್ರಮ, ಮುಖ್ಯಮಂತ್ರಿಗಳ ಕಾರ್ಯಕ್ರಮ ನಮ್ಮ ತಾಲೂಕಿನ, ದಯವಿಟ್ಟು ಸ್ವಲ್ಪ ಲಾಸ್ಟ್ ನಮ್ಮ ತಾಲೂಕಿನ ನಮ್ಮ ತಾಲೂಕಿನ ನಮ್ಮ ಮುಖಂಡರು, ಕಾರ್ಯಕರ್ತರು ಎಷ್ಟು ಹೆಚ್ಚು ಬರ್ತೀರಾ, ಆ ಕಾರ್ಯಕ್ರಮ ಯಶಸ್ಸಿಗೆ ನೀವೇ ಕಾರಣ ಆಗ್ತೀರಾ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಅಲ್ಲಿ ಯಾವ ಒಂದು ಚೇರು ಕೂಡ ಖಾಲಿ ಇರಬಾರ್ದು. ಇಲ್ಲ, ನಾವು ಹಾಕಿರುವಂತ ಚೇರ್ಗಿಂತ ಹೆಚ್ಚು ಜನ ಇರಬೇಕು. ಅದರಿಂದ ಇವತ್ತು ನಾವೇನು ನಿಮ್ಮ ಹತ್ರ ನಿರೀಕ್ಷೆ ಮಾಡ್ತಾ ಇದೀವಿ. ಮೊನ್ನೆ ಚಿಲ್ಕಲೇರ್ಗೆ ನಮ್ಮ ಸ್ನೇಹಿತರು ಮಧು ಸೀತಪ್ಪ ಅವ್ರು ಸತ್ತೋದಾಗ ಹೋಗಕ್ ಹೋದಾಗ ಏನಿದ್ದಾರೆ ಅಲ್ಲಿ ಕೂತ್ಕೊಂಡು ಅಲ್ಲಿ ಡೈರಿ ಬಿಲ್ಡಿಂಗ್ ಹತ್ರ ಎಲ್ಲ ಪಾರ್ಟಿಯವರು ಬಂದ್ಬಿಟ್ರು.
ಎಲ್ಲ ಮುನ್ರಾಜ್ ಇಲ್ಲ ಬಂದ
ಎಲ್ಲ ನಮ್ಮವ್ರು ಆ ಪಾರ್ಟಿ ಈ ಪಾರ್ಟಿ ಸೇರ್ಬಿಟ್ಟಾರೆ.
ಬಂದಿದ್ದಾನ ಇಲ್ಲ ಮುನ್ರಾಜ್ ಇಲ್ಲ ಬಂದಿದ್ದಾನಂತ.
ಎಲ್ಲರೂ ಬಂದು ಒಟ್ಟಿಗೆ ನನ್ನ ಜೊತೆ ಕೂತು ಕಾಫಿ ಟೀ ಕುಡಿದ್ರು. ಒಂದ್ ರೀತಿ ಸಂತೋಷ ಆಗುತ್ತೆ. ಆಯ್ತು, ರಾಜಕೀಯವಾಗಿ ಏನೋ ತೀರ್ಮಾನ ಮಾಡಿರ್ಬೋದು, ಆದ್ರೆ ಎಲ್ಲರೂ ಅವತ್ತು ಬಂದು ನಮ್ಮ ಜೊತೆ ಬಂದು ಅಲ್ಲಿ ಕೂತು ನಮ್ಗೆ ಖುಷಿ ಆಯ್ತು. ಅವರೆಲ್ಲ ಪ್ರೀತಿ ವಿಶ್ವಾಸ, ಅವರು ಬೇರೆ ಜೆ ಡಿ ಎಸ್ ನವರು ಇದ್ರು, ನಮ್ಮ ಪಾರ್ಟಿಯಲ್ಲಿರೋರು ಇದ್ರು, ಅವರೆಲ್ಲ ಬಂದು ನಮ್ಗೆ ಬಹಳ ಪ್ರೀತಿಯಿಂದ ಮಾತಾಡಿದ್ರು. ಅದರಿಂದ ಇವತ್ತಿಗೂ ಆ ವಿಶ್ವಾಸ ಉಳಿಸ್ಕೊಂಡಿದೀವಿ. ಚೇಳೂರು ನಮ್ಮ ತಂದೆಯವರು ಮೂವತ್ತು ವರ್ಷ ಪ್ರತಿನಿಧಿಸಿದ್ರು. ನಾನು ಒಂದು ಟರ್ಮ್ ಅಲ್ಲಿ ಶಾಸಕರಾಗಿದ್ದು ಬರೀ ಮೂರುವರೆ ವರ್ಷ. ಇವತ್ತಿಗೂ ಅವ್ರು ಎಲ್ಲೇ ಸಿಕ್ಲಿ ಅಷ್ಟು ಪ್ರೀತಿಯಿಂದ ನಮ್ಗೆ ಮಾತಾಡ್ತಾರೆ, ಅಷ್ಟು ಪ್ರೀತಿಯಿಂದ ನಮ್ಗೆ ಗೌರವ ಕೊಡ್ತಾರೆ. ಇದು ನಾವು ನಮ್ಮ ರಾಜಕೀಯ ನಡೆಯಿಂದ ನಾವು ಸಂಪಾದಿಸಿರ್ತಕ್ಕಂಥ ಆಸ್ತಿ. ಅದರಿಂದ ಇದು ಯಾವುದೇ ಭೌತಿಕವಾದಂತ ಆಸ್ತಿ ಅಲ್ಲ, ಇದು ಇದು ಒಂದು ಪ್ರೀತಿ ವಿಶ್ವಾಸದ ಆಸ್ತಿಯನ್ನು ನಾವು ಪಡ್ಕೊಂಡಿದ್ದೀವಿ. ಅದರಿಂದ ನಾನು ತಮ್ಗೆಲ್ರಿಗೂ ಮತ್ತೊಮ್ಮೆ ಕಳಕಳಿಯ ಪ್ರಾರ್ಥನೆ ಮಾಡ್ಕೊಳ್ತೇನೆ. ದಯವಿಟ್ಟು ಈ ಕಾರ್ಯಕ್ರಮ ಯಶಸ್ಸಾಗಬೇಕು. ಆಮೇಲೆ ಡೈರಿದು ಬಹಳ ಮುಖ್ಯ. ಈಗ ಡೈರಿ ಕೂಡ.
ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ.